ಇಂದಿನ ದಿನ ಏನು ಈ ಒಂದು ಪತ್ರಿಕಾಗೋಷ್ಠಿ ನಾವು ಆಯೋಜನೆ ಮಾಡಿದ್ದೀರಿ. ನನ್ನ ಹೆಸರು ವರ್ತೂರ್ ಜೆ.ಕೆ. ಗಿರೀಶ್ ಅಂತೇಳಿ, ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದಿನ ದಿನ ಈ ಒಂದು ಏನೋ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮಂಡಳಿ ಏನಿದೆ, ಈ ನಿಗಮದಿಂದ ಸುಮಾರು 120 ಕೋಟಿಗಳಷ್ಟು ಅನುದಾನಗಳ ಭ್ರಷ್ಟಾಚಾರ ಆಗಿದೆ. ಕಾರಣ ಏನಂತಂದ್ರೆ, ಇವತ್ತು ಏನು ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ಏನು ಕರಗ ಮಹೋತ್ಸವಗಳೆಲ್ಲ ನಡೀತಿದೆ, ಈ ಒಂದು ಸಮುದಾಯಕ್ಕಾಗಿ ಬಿಡುಗಡೆಗೊಂಡಂತಹ ಈ 120 ಕೋಟಿಗಳು, ಈ 120 ಕೋಟಿಗಳು ಅಂದರೆ 2013-14ನೇ ಸಾಲಿನಲ್ಲಿ ಹಾಗೂ 2017-18ನೇ ಸಾಲಿನಲ್ಲಿ ಸುಮಾರು 120 ಕೋಟಿಗಳ ಅನುದಾನಗಳ ಬಿಡುಗಡೆ ಆಗಿದೆ. ಆದರೆ ಈ ವಹ್ನಿಕುಲ ಕ್ಷತ್ರಿಯರು ಏನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 12 ಜಿಲ್ಲೆಗಳಲ್ಲಿ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, ಹಾಸನ, ಕಡೂರು, ಚಾಮರಾಜನಗರ ಜಿಲ್ಲೆ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು, ಪ್ರಮುಖವಾಗಿ ಬೆಂಗಳೂರಲ್ಲಿ ನಾವು ಅತಿ ಹೆಚ್ಚಿಗಿದ್ದೀವಿ, ಮತ್ತು ಕೋಲಾರ ಜಿಲ್ಲೆಯಲ್ಲೂ ಅತಿ ಹೆಚ್ಚಿಗಿದ್ದೀವಿ. 25 ಲಕ್ಷ, 25ರಿಂದ 30 ಲಕ್ಷ ಜನಸಂಖ್ಯೆ ಉಳ್ಳಂತಹ ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಸಮುದಾಯ ಭವನಗಳಾಗಲಿ, ಶಾಲಾ ಕಾಲೇಜುಗಳಾಗಲಿ ಇದುವರೆಗೂ ನಿರ್ಮಾಣ ಆಗಲಿಲ್ಲ. ಈ ಒಂದು ಅನುದಾನಗಳನ್ನ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಇಷ್ಟು ಅನುದಾನಗಳು ಬಿಡುಗಡೆ ಆಗಿದ್ರು ಸಹ ಎಲ್ಲ ನಕಲಿ ಖಾತೆಗಳು. ಕೋಲಾರ ಭಾಗದಲ್ಲಿ ಸುಮಾರು ಒಂದು 7ರಿಂದ 8 ಸಂಘ ಸಂಸ್ಥೆಗಳು ನೋಡಿ ಇಲ್ಲಿ ದಾಖಲೆಗಳಲ್ಲಿ ನಾವು ತೋರಿಸ್ತಾ ಇದೀವಿ ಇವತ್ತು. ಈ ಒಂದು ದಾಖಲೆಗಳಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಮೊತ್ತಗಳು ಸಂಪೂರ್ಣವಾಗಿ ನಕಲಿ. ಸಮುದಾಯ ಭವನಗಳು ಅಂತೇಳಿ ನಮ್ಮ ವೈದಿಕ ಕ್ಷತ್ರಿಯ ಸಮುದಾಯದ ಸಂಪೂರ್ಣವಾಗಿ ವಂಚಿಸಿ ಯಾವುದೇ ರೀತಿಯಾದಂತಹ ಶಾಲಾ ಕಾಲೇಜುಗಳನ್ನ ನಿರ್ಮಾಣ ಮಾಡದೆ ನೋಡಿ, ಇದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆದಿಶಕ್ತಿ ಎಜುಕೇಶನಲ್ ಸ್ಕೂಲ್ ಟ್ರಸ್ಟ್ ಅಂತೇಳಿ ಮಾಡಿದ್ದಾರೆ, ಶಾಲೆನ ಪ್ರಾರಂಭ ಮಾಡಿದ್ದಾರೆ. ಆ ಒಂದು ಶಾಲೆನ ಸಂಪೂರ್ಣವಾಗಿ ಪ್ರೈವೇಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಸಮುದಾಯಕ್ಕಂತ ಮಾಡಿಲ್ಲ, ಅದನ್ನ ಸಂಪೂರ್ಣವಾಗಿ ಪ್ರೈವೇಟ್ ಆಗಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಅನುದಾನನ ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಈ ರೀತಿ
ಒಂದೇ ಒಂದು ನಿಮಿಷ, ಒಂದೇ ಮಾತಾಡಿ.
ಇಲ್ಲ, ನಮ್ಮ ಸಮುದಾಯದವರು ಅಂತ ಹೇಳ್ಕೊಂಡೇ ಇಲ್ಲ. ಆದ್ರೆ ಇಲ್ಲಿ ದಾಖಲೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಆ ಸಂಸ್ಥೆಗೆ ಬಿಡುಗಡೆಸ್ಕೊಂಡಿದ್ದಾರೆ ಇದನ್ನ. ಹಾಗಾಗಿ ಮತ್ತೆ ಎಲ್ಲಾ ಜಿಲ್ಲೆ ಏನೋ 2017-18ನೇ ಇಸ್ವಿಯಿಂದ ಹಿಡಿದು ಸುಮಾರು ನೋಡಿ ಕೋಲಾರ ವಹ್ನಿಕುಲ ಕ್ಷತ್ರಿಯ ಸಂಘ ಅಂತೇಳಿ ಕಾರಂಜಿಕಟ್ಟೆ, ಕಾರಹಳ್ಳಿ ಇಲ್ಲಿ ಯಾವುದು ಸಹ ಸಮುದಾಯ ಭವನಗಳಾಗಲಿಲ್ಲ. ಆದ್ರೆ ಅನುದಾನಗಳು ಮಾತ್ರ 10 ಲಕ್ಷ, 20 ಲಕ್ಷ ಈ ರೀತಿ. ಮತ್ತೆ ಇದರಲ್ಲಿ ಪ್ರಮುಖವಾದಂತಹ ಅಂಶ ಏನಂತಂತಂದ್ರೆ ಮಂಜೂರಾದ ವರ್ಷ 2017-18 ಅಂತಿದೆ. ಆದ್ರೆ ಆಯುಕ್ತಾಲಯದಿಂದ ಮಂಜೂರಾದ ಮೊತ್ತ 10 ಲಕ್ಷ, ಆಯುಕ್ತಾಲಯದಿಂದ ಜಿಲ್ಲಾಧಿಕಾರಿಗಳಿಗೆ ಬಿಡುಗಡೆ ಆದಂತಹ ಏನೋ ಮೊತ್ತ ಬಂದು 7.5 ಲಕ್ಷ ಅಂತ ತೋರಿಸ್ತಾರೆ. ತದನಂತರ ಅದು ನೇರವಾಗಿ ಜಿಲ್ಲಾಧಿಕಾರಿ, ಕೋಲಾರ ಜಿಲ್ಲಾಧಿಕಾರಿಗಳಿಂದ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಕೋಲಾರ ಜಿಲ್ಲಾಧಿಕಾರಿಗಳಿಂದ ಬಿಡುಗಡೆ ಆಗಲ್ಲ, ಅದು ನೇರವಾಗಿ ಇವರ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಎಲ್ಲ ಸಂಪೂರ್ಣವಾಗಿ ನಕಲಿ ಖಾತೆಗಳು. ಇದ್ರ ಹಿಂದೆ ಸಂಪೂರ್ಣವಾಗಿ ಮಾನ್ಯ ಮಾಜಿ MLC PR Ramesh ಅವರ ಒಂದು ಆದೇಶದಲ್ಲೇ 80 ಕೋಟಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಏನೋ ಆ ಒಂದು ಪತ್ರಿಕಾ ವರದಿನಲ್ಲೂ ಸಹ ಹೇಳಿಕೆ ಕೊಟ್ಟಿದ್ದಾರೆ. ಈ ವಹ್ನಿಕುಲ ಕ್ಷತ್ರಿಯ ಸಮುದಾಯಕ್ಕೆ ಅಂತೇಳಿ ಮಾನ್ಯ ಮಾಜಿ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 80 ಕೋಟಿ ಅನುದಾನಗಳನ್ನ ಕೊಟ್ಟಿದ್ರು. ಆದ್ರೆ ಈ ಬಿಜೆಪಿ ಸರ್ಕಾರಗಳು ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಅನುದಾನ ಕೊಟ್ಟಿಲ್ಲ ಅಂತೇಳಿ ಇವರು ಸಂಪೂರ್ಣವಾಗಿ ಬಿಜೆಪಿನ ಬ್ಲೇಮ್ ಮಾಡ್ತಾರೆ. ನಮ್ಮ ಸಮುದಾಯಕ್ಕೆ ಅಂತೇಳಿ ಬಿಡುಗಡೆಗೊಂಡಂತಹ 80 ಕೋಟಿಗಳ ಸಂಪೂರ್ಣವಾಗಿ ಭ್ರಷ್ಟಾಚಾರದ ತೊಡಗಿ ಎಲ್ಲ ಇವರು ಕಾಂಗ್ರೆಸ್ ಕಾರ್ಯಕರ್ತರೇ. ಇದೇನ್ ಡಿಸ್ಟ್ರಿಬ್ಯೂಷನ್ ಆಗುತ್ತಲ್ವಾ, ಜಿಲ್ಲಾವಾರು ಇರ್ಬೋದು, ತಾಲೂಕು ವಾರು ಇರ್ಬೋದು, ಪಂಚಾಯತಿ ಹೋಬಳಿ ವಾರು ಇರ್ಬೋದು, ಸಂಪೂರ್ಣವಾಗಿ ಕಾರ್ಯಕರ್ತರು ಮತ್ತೆ ಅವರ ಟೀಮುಗಳು ಏನಿದೆ, ಇವರು ಕಾಂಗ್ರೆಸ್ಗೆ ಬೆಂಬಲಿಸತಕ್ಕಂತ ನಾಯಕರುಗಳ ಯಾರಿದ್ದಾರೆ ಅಂತವ್ರು ಮಾತ್ರ ಬಿಡುಗಡೆಗಳಾಗ್ತವೆ. ಮತ್ತೆ ಇದು ಜಿಲ್ಲಾವಾರು ನಾವು ಸಂಪೂರ್ಣ ದಾಖಲೆಗಳನ್ನು ಸಹ ತಗೊಂಡಿದ್ದೀವಿ. ಇದರಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ ನಮ್ಮ ಸಿದ್ದರಾಮಯ್ಯನವರು, ಮೊನ್ನೆ ಸಿದ್ದರಾಮಯ್ಯನವರು ನೂರಾರು ಕೋಟಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ಗಂಗಾ ಕಲ್ಯಾಣ ಯೋಜನೆಯಲ್ಲೂ ಸಹ ಸಂಪೂರ್ಣ ಹಗರಣ, 2.5 ಲಕ್ಷ ಕೊಡ್ತಾರೆ. ಅದು ಲಿಸ್ಟ್ ಇದ್ರಲ್ಲಿದೆ, ನಿಮ್ಗೆಲ್ಲ ಕೊಟ್ಟಿದ್ದೀನಿ ನಾನು. ನಗರ ಜಿಲ್ಲೆದು, ತದನಂತರ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರದ ಈ ಒಂದು ದಾಖಲೆಗಳು. ಇದರಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೋ ಶೇಕಡಾವಾರು 60ರಿಂದ 70 ಭಾಗ ನಕಲಿ ಖಾತೆಗಳಿವೆ. ಹಾಗಾಗಿ ಇವ್ರಿಗೆ ಯಾರನ್ನ 20ರಿಂದ 30 ಭಾಗ ಯಾರ ಖಾತೆಗಳಿಗೆ ಇವರು ಸಹಾಯಧನ 1,50,000 ಅಂತ ಕೊಡ್ತಾರೋ ಅವ್ರು ಮತ್ತೆ ಇವ್ರಿಗೆ, ಇವ್ರು ಯಾರು ಕೊಡಿಸ್ತಾರೋ ಅವ್ರಿಗೆ ಕಿಕ್ ಬ್ಯಾಕ್ ಕೊಡ್ಬೇಕಾಗುತ್ತೆ. ಇವ್ರು ಕೊಟ್ಟಿರ್ತಕ್ಕಂಥವ್ರೆಲ್ಲ ಶೇಕಡ 90 ಭಾಗ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಈ ರೀತಿ ಸಂಪೂರ್ಣವಾಗಿ ಈ ಒಂದು ದೇವರಾಜ ಅರಸು ಹಿಂದುಳಿದ ವರ್ಗಗಳ ನಿಗಮದಿಂದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ PR Ramesh. ಮತ್ತೆ ಇವರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರೆ ಅವ್ರು ಯಾರು ಅಂತಂದ್ರೆ ನೇರವಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮೇಲೆ ನೇರವಾಗಿ ನಾವು ಆಪಾದನೆ ಮಾಡ್ತಾ ಇದ್ದೀವಿ. ಮತ್ತೆ ಜಾರಿ ನಿರ್ದೇಶನಾಲಯದಲ್ಲಿ ದಿನಾಂಕ 24ರಂದು ಇದೇ ತಿಂಗಳು 3-4 ದಿವಸದಿಂದ ನಾವು ಸಿದ್ದರಾಮಯ್ಯನವರನ್ನು ಸೇರಿಸಿ ಈ ರೀತಿ ಭ್ರಷ್ಟಾಚಾರ ನಡೀತಿದೆ, ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಶಾಲಾ ಕಾಲೇಜುಗಳು ಪ್ರಾರಂಭ ಆಗಿಲ್ಲ, ಅತ್ಯಂತ ಇತಿಹಾಸವುಳ್ಳಂತಹ ಏನು ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಆರಾಧಕರಾದಂತಹ ಈ ವೈನಿಕುಲ ಕ್ಷತ್ರಿಯ ಸಮುದಾಯನ ಸಂಪೂರ್ಣವಾಗಿ ನಾಶ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ರೀತಿಯಾದಂತಹ ಶಾಲಾ ಕಾಲೇಜುಗಳಾಗಲಿಲ್ಲ. ನಮ್ಮ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ 1000 ವರ್ಷಗಳಿದೆ. 1811ನೇ ಇಸ್ವಿನಲ್ಲಿ ಈ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಇನಾಮಾಗಿ 187 ಎಕರೆಗಳು ಈ ಬೆಂಗಳೂರು ನೀಲಸಂದ್ರ ಹೊಸಂದ್ರ ಗ್ರಾಮದಲ್ಲಿ 187 ಎಕರೆಗಳನ್ನ ದಾನವಾಗಿ ಇನಾಮ ಕೊಟ್ಟಿದ್ದಾರೆ. ಇವತ್ತಿನ ದಿನ ನಮ್ಮ ನಲ್ವಡಿ ಕೃಷ್ಣ ಮಹಾರಾಜ ಒಡೆಯರು 1811ನೇ ಇಸ್ವಿನಲ್ಲಿ ಆ ದಾಖಲೆಗಳು ಸಹ ಇದರಲ್ಲಿದೆ. ಇಲ್ಲಿ ಸಂಪೂರ್ಣವಾಗಿ ಈ ಸಮುದಾಯನ ವಂಚಿಸಿ ಈ ನಾಯಕರು ಏನು ನಮ್ಮ ವೈನಿಕದ ನಾಯಕರುಗಳು ಸಂಪೂರ್ಣವಾಗಿ ಭ್ರಷ್ಟಾಚಾರ ಎಸೆದಿದ್ದಾರೆ. ಹಾಗಾಗಿ ನಾವು ಇಂದಿನ ದಿನ ಜಾರಿ ನಿರ್ದೇಶನದಲ್ಲೂ ಇದೊಂದು ಸಾವಿರಾರು ಕೋಟಿಗಳ ಹಗರಣ ಅಂತ ಹೇಳ್ಬೋದು ಸರ್. ಇದು ಯಾರೋ ನಮ್ಮ ವೈನಿಕುಲ ಕ್ಷತ್ರಿಯ ಸಮುದಾಯದವ್ರದೇ ಅಂತಲ್ಲ.
ಗಂಭೀರವಾದಂತಹ ಆರೋಪ ಸರ್ಕಾರದ ಮೇಲೆ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಅಂತೇಳಿ ನಾನು ಮಾಜಿ ಸೈನಿಕ, ಕರ್ನಾಟಕ ರಾಜ್ಯ ವನ್ಯಕುಲ ಕ್ಷತ್ರಿಯ ಸಂಘದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಆರೋಪವನ್ನ ಮಾಡ್ತಿದ್ದಾರೆ, ಗಂಭೀರ ಇದು ಪ್ರಕರಣ. ತಾವೆಲ್ಲ ಮಾಧ್ಯಮ ಮಿತ್ರರು ಬಹಳ ಸೂಕ್ಷ್ಮವಾಗಿ ತಗೊಳ್ಬೇಕು ಅಂತೇಳಿ ಈ ಮೂಲಕ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ನಡೆಸ್ತಾ ಇದ್ದೇವೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಬಿಡುಗಡೆಯಾದಂತಹ ಸುಮಾರು 120 ಕೋಟಿ ಏನು ಅನುದಾನ ಬಿಡುಗಡೆ ಆಗಿದೆ. ಅದು ಶೋಷಿತ ಸಮುದಾಯಗಳನ್ನ ಮೇಲೆತ್ತೋದಕ್ಕೆ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಅರಿವು ಶೈಕ್ಷಣಿಕ ಯೋಜನೆ ಇರ್ಬೋದು, ಈ ರೀತಿಯಾದಂತಹ ಅನೇಕ ಯೋಜನೆಗಳಿಗೆ ಈ ಹಣ ಬ್ಯಾಕ್ವರ್ಡ್ ಕಮಿಷನ್ ಇಂದ ಬಿಡುಗಡೆ ಆಗುತ್ತೆ. ಆದ್ರೆ ಇದು ಒಂದು ಜಾಲ. ಈಗಾಗಲೇ ಹೇಳಿದಾಗೆ ನಮ್ಮ ರಾಜ್ಯಾಧ್ಯಕ್ಷರು ಬಹಳ ಜಾಗರೂಕತೆಯಿಂದ ಇವರು ಈ ಒಂದು ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡಿ BC commission ಅಲ್ಲಿ ಅದನ್ನ ಯಾವ ರೀತಿ ಲೀಗಲೈಸ್ಡ್ ಆಗಿ ಇಲ್ಲಿಗಲ್ ಆಗಿ ಮಾಡೋದನ್ನ ಲೀಗಲೈಸ್ಡ್ ಆಗಿ ಮಾಡ್ತಿದ್ದಾರೆ. ಸಣ್ಣ ಉದಾಹರಣೆಗಳನ್ನ ಹೇಳ್ತೇನೆ. ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಉನ್ನತ ಶೈಕ್ಷಣಿಕ ಬಡ್ಡಿ ರಹಿತ ಸಾಲ ಯೋಜನೆ ಇರ್ಬೋದು, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಇರ್ಬೋದು, ಹಾಗೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಇರ್ಬೋದು, ಕಿರು ಸಾಲ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ, ಚೈತನ್ಯ ಸಹಾಯ ಯೋಜನೆ, ಇದರಡಿಯಲ್ಲಿ ಏನ್ ಬಿಡುಗಡೆ ಆಗುತ್ತೆ ಹಣ. ತಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಇದು RTL ತಗೊಂಡಿರುವಂತದ್ದು. ನೋಡಿ, ಇಲ್ಲಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಬಿಡುಗಡೆ ಆಗುತ್ತೆ. ಸುಮಾರು ಎಷ್ಟಿದೆ ಅಂತ ಹೇಳಿದ್ರೆ 2324 ಫಲಾನುಭವಿಗಳಿಗೆ ಇವ್ರು ಏನ್ ಬಿಡುಗಡೆ ಮಾಡ್ತಾರೆ, 10,000ದಿಂದ ಹಿಡಿದು 2.5 ಲಕ್ಷ ತನಕ ಬಿಡುಗಡೆ ಮಾಡ್ತಾರೆ. ಮಂಜೂರಾದ ಮೊತ್ತ, ಸಾಲದ ಉದ್ದೇಶ ಬಟ್ಟೆ ಅಂಗಡಿ ಇನ್ನೊಂದು ಇನ್ನೊಂದು ಇರುತ್ತೆ. ಸಹಾಯದ ಮೊತ್ತ ಅಂದ್ರೆ ಸಬ್ಸಿಡಿ 7,500 ಅಂತ ಹೇಳಿ ಬಿಡುಗಡೆ ಮಾಡ್ತಾರೆ. ಸಾಲದ ಮೊತ್ತ 17,500 ಅಂದ್ರೆ ಒಟ್ಟು 25,000 ಒಂದು ಫಲಾನುಭವಿಗೆ ಬಿಡುಗಡೆ ಮಾಡ್ತಾರೆ. 2013ರಲ್ಲಿ ಬಿಡುಗಡೆ ಆದಂತಹ ಹಣ, ಸಬ್ಸಿಡಿ 7,500, ಇನ್ನ ಮಿಕ್ಕಿದ್ದು 17,500 ಸರ್ಕಾರಕ್ಕೆ ರೀಫಂಡ್ ಆಗ್ಬೇಕು. ಏನ್ ಫಲಾನುಭವಿ ತಗೊಂತಾನೆ 4ರಷ್ಟು ಬಡ್ಡಿ ಸಮೇತ ಸರ್ಕಾರಕ್ಕೆ ಹಿಂತಿರುಗಬೇಕು. ಆದ್ರೆ ಇದುವರೆಗೂ ಯಾರೂ ಫಲಾನುಭವಿಗಳು, ನಾವು ಫಲಾನುಭವಿಗಳ ಹತ್ರ ನೇರವಾಗಿ ಹೋಗಿ ಕೇಳಿದೀವಿ, ಈ ರೀತಿ ನೀನ್ ಸಾಲ ತಗೊಂಡಿದ್ಯಲ್ಲ, ಇದು ನೀನು ಸಬ್ಸಿಡಿ ಬಿಟ್ಟು ಬ್ಯಾಲೆನ್ಸ್ ಉಳಿಕೆ ಹಣ ಏನಿದೆಯಪ್ಪ ಅದನ್ನ ನೀನು ರಿಟರ್ನ್ ಮಾಡಿದ್ಯಾ ಅಂದ್ರೆ ಇಲ್ಲ, ನಾವು ಯಾವ್ದು ಬಿಡುಗಡೆ ಮಾಡಿಲ್ಲ, ಇದೊಂದು ಜಾಲ, ನಮ್ಗೇನೋ ಹೇಳಿ ನಮ್ಗೆ ಬಿಡುಗಡೆ ಮಾಡಿದ್ದಾರೆ. ಅದ್ರಲ್ಲಿ ಕಿಕ್ ಬ್ಯಾಕ್ ತಗೊಳ್ತಾರೆ. ಒಬ್ರಿಗೆ 25,000 ಕೊಟ್ರೆ ನನ್ಗೆ 10,000 ಕೊಟ್ರೆ ನಿನ್ಗೆ 15,000 ಕೊಡಿಸ್ತೀನಿ ನಿಗಮ ಮಂಡಳಿಯಲ್ಲಿ. ನೀನು ಅವನು ಯಾವುದೇ ಒಂದು ಉದ್ಯೋಗದಲ್ಲಿ ಇರಲ್ಲ ವ್ಯಕ್ತಿ ಫಲಾನುಭವಿ. ಟೈಲರ್ ಅಂತ ಹೇಳ್ತಾರೆ, ಆ ಬಟ್ಟೆ ವ್ಯಾಪಾರಿ ಅಂತ ಹೇಳ್ತಾರೆ, ನಾನು ಯಾವ್ದೋ ಮೊಬೈಲ್ ಶಾಪ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಿಜಾಂಶ ಏನು ಅಂತ ಹೇಳಿದ್ರೆ ಯಾರು ಅಲ್ಲಿ ಇದು ಮಾಡಲ್ಲ. ಇದನ್ನ ಕಿಕ್ ಬ್ಯಾಕ್ ಪಡ್ಕೊಂಡು ನೇರವಾಗಿ ಅವರು ಹಣನ ನಕಲಿ ಖಾತೆಗಳಿಗೆ, ಸಂಘ ಸಂಸ್ಥೆಗಳಿಗೆ ಇಂಡಿವಿಜುವಲಿ ಅಡ್ರೆಸ್ ಇಲ್ಲ. ಸಾಕಷ್ಟು ಅಡ್ರೆಸ್ಗಳನ್ನ ನಾವು ಪರಿಶೀಲನೆ ಮಾಡಿದ್ವಿ ಊರುಗಳಲ್ಲಿ ಹೋಗಿ, ಆ ಅಡ್ರೆಸ್ ಇಲ್ಲ, ಆ ರೀತಿ ಮನುಷ್ಯನೇ ಇಲ್ಲ. ಇದನ್ನ ಸೂಕ್ತವಾಗಿ ತಗೊಂಡು ಸೂಕ್ಷ್ಮವಾಗಿ ಗಮನಿಸಬೇಕು. ಸರ್ಕಾರ ಇದನ್ನ ತನಿಖೆಗೆ ಆಗ್ರಹಪಡಿಸಿ ನಾವು ಈಗಾಗಲೇ ಲೋಕಾಯುಕ್ತಲ್ಲೇ ಕಂಪ್ಲೇಂಟ್ ಅನ್ನು ಮಾಡಿದೀವಿ. ಅವರು ಏನು ಆಕ್ಷನ್ ತಗೊಂಡಿಲ್ಲ, 2 ವರ್ಷದಿಂದ ಸ್ಕ್ರೂಟಿನಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಸ್ಕ್ರೂಟಿನಿ ಮಾಡ್ತಾನೆ ಇದ್ದಾರೆ ಅವರು. ಅದರಿಂದ ನಾವು 24 ಜುಲೈ 2024ರಂದು ಇದು ಒಂದು ಗಂಭೀರವಾದಂತಹ ಪ್ರಕರಣ, ಸುಮಾರು ಸಾವಿರಾರು ಕೋಟಿ ಹಗರಣ ಆ ಹಿಂದುಳಿದ ವರ್ಗಗಳ ಆಯೋಗದ ನಿಗಮದಲ್ಲಿ ನಡೆದಿದೆ. ಆದ್ರಿಂದ ಇದು ಸೂಕ್ತ ತನಿಖೆ ಆಗಬೇಕು. ಮನಿ ಲ್ಯಾಂಡ್ರಿಂಗ್ ಆಗಿದೆ ಇದು. Misappropriation of fund and illegal transfer of funds ಆಗಿರೋದ್ರಿಂದ ಇದು ಇಡಿಗೆ ಬರುತ್ತೆ. ಅದರಿಂದ ಇಡಿ ಅವರು ಇದನ್ನ ಸೂಕ್ತ ತನಿಖೆ ನಡೆಸಿದಾಗ ಮಾತ್ರ ಇದೆಲ್ಲ ಬಯಲು ಬರುತ್ತೆ ಅಂತೇಳಿ ನಾವು 24ನೇ ತಾರೀಕು ಜಾರಿ ನಿರ್ದೇಶನಾಲಯಕ್ಕೆ ನಾವು ದೂರನ್ನ ಕೊಟ್ಟಿದ್ದೇವೆ. ದಯವಿಟ್ಟು ಮಾಧ್ಯಮ ಮಿತ್ರರು ಇದನ್ನ, ಯಾಕಂತ ಹೇಳಿದ್ರೆ ನ್ಯಾಯಾಂಗ ಕಾರ್ಯಾಂಗ ಕೆಲಸ ಮಾಡ್ತಿದ್ದಾಗ ಮಾಧ್ಯಮ ಮಿತ್ರರು ಬಹಳ ಸೂಕ್ಷ್ಮವಾಗಿ fourth pillar of the constitution ಅಂತ ಹೇಳ್ತೀವಿ. ಇವರು ಕೈ ಚೆಲ್ಲಿ ಕೊಡುತ್ತೆ ಇನ್ನೇನೆಲ್ಲ ದೇಶದಲ್ಲಿ ಹಗರಣಗಳು ಆಗುತ್ತೆ. ಆದ್ರಿಂದ ಮಾಧ್ಯಮ ಮಿತ್ರರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದ ಒಂದು ನಿವೇದನೆ, ಇದೊಂದು ಸೂಕ್ಷ್ಮವಾದ ಪ್ರಕರಣ ಇದೆ. ಮಾನ್ಯ ಕಾಂಗ್ರೆಸ್ MLCಗಳಾದಂತಹ PR Ramesh ಅವರು ಒಂದು ಜಾಲವನ್ನ ಹಬ್ಬಿಸ್ಕೊಂಡು ತನ್ನ ಪಟಾಲನ್ನು ಕಾಂಗ್ರೆಸ್ ಅವರಿಗೆ ಅವರ ಒಂದು ಕಾರ್ಯಕರ್ತರಿಗೆ ಅನುದಾನಗಳನ್ನ ಬಿಡುಗಡೆ ಮಾಡಿಕೊಂಡು ಕಾಂಗ್ರೆಸ್ ಪಡೆಯನ್ನ ಕಟ್ತಾ ಇದ್ದಾರೆ. ಇದು ನೇರವಾಗಿ ಖಂಡನೆ. ಯಾವುದೇ ಅನುದಾನಗಳು ಫಲಾನುಭವಿಗಳಿಗೆ ಹೋಗಬೇಕೆ ವಿನಃ ಯಾರೋ ಕಾರ್ಯಕರ್ತನಿಗೆ ಅದು ಹೋಗಬಾರ್ದು.
ಗಿರೀಶ್ ಅಂತೇಳಿ ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಿಂದಿನ ದಿನ ನಾವು ನಮ್ಮ ಏನು ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮಂಡಳಿ ಏನಿದೆ, ಈ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಸುಮಾರು 120 ಕೋಟಿಗಳಷ್ಟು ಅನುದಾನನ ಬಿಡುಗಡೆ ಮಾಡಿದ್ದಾರೆ. 2014-15ನೇ ಸಾಲಿನಲ್ಲಿ, 2017-18ನೇ ಸಾಲಿನಲ್ಲಿ ಸಂಪೂರ್ಣವಾಗಿ 120 ಕೋಟಿ, ಹೆಚ್ಚು ಕಡಿಮೆ 120 ಕೋಟಿ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರೋದಕ್ಕೆ ಮಾಜಿ MLCಗಳಾದಂಥ ಪಿ.ಆರ್. ರಮೇಶ್ ಅವರು ಪತ್ರಿಕಾ ವರದಿಗಳನ್ನು ಕೊಟ್ಟಿದ್ದಾರೆ ಮತ್ತು ಅದರ ದಾಖಲೆಗಳನ್ನು ಸಹ ನಾನು ಕೊಟ್ಟಿದ್ದೀನಿ ಮಾಧ್ಯಮ ಮಿತ್ರರಿಗೆ. ಈ ಒಂದು ಅನುದಾನದಲ್ಲಿ ನಮ್ಮ ವಹ್ನಿಕುಲ ಕ್ಷತ್ರಿಯ ಸಮುದಾಯಕ್ಕಂತ ಬಿಡುಗಡೆಗೊಂಡಂಥ ಈ ಅನುದಾನದಲ್ಲಿ ನಮ್ಮ ವಹ್ನಿಕುಲ ಕ್ಷತ್ರಿಯರಿಗೆ ಯಾವುದೇ ರೀತಿಯಾದಂಥ ಶಾಲಾ ಕಾಲೇಜುಗಳು ಏನೂ ಆಗಲಿಲ್ಲ. ಮತ್ತು ಸಂಪೂರ್ಣವಾಗಿ ಇದನ್ನು ಏನು ಕೋಲಾರ ಜಿಲ್ಲೆಯಲ್ಲಿ ಸಂಘ ಸಂಸ್ಥೆಗಳು ಅಂತ ಮಾಡ್ಕೊಂಡಿದ್ದಾರೆ, ಆ ಒಂದು ಸಂಘ ಸಂಸ್ಥೆಗಳವರು ಪ್ರೈವೇಟ್ ಶಾಲಾ ಕಾಲೇಜುಗಳನ್ನ ಮಾಡ್ಕೊಂಡಿದ್ದಾರೆ. ಆದಿಶಕ್ತಿ ಎಜುಕೇಷನಲ್ ಟ್ರಸ್ಟ್ ಅಂತೇಳಿ ನಮ್ಮ ಸಮುದಾಯದ ಹೆಸರಲ್ಲಿ ತಗೊಂಡಂಥ ಅನುದಾನದಲ್ಲಿ ಇವರು ಅವರ ಸ್ವಂತಕ್ಕೆ ಶಾಲಾ ಕಾಲೇಜುಗಳನ್ನ ಮಾಡಿಕೊಂಡು ನಮ್ಮ ಸಮುದಾಯದ ಶಾಲಾ ಕಾಲೇಜು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅದು. ಆ ರೀತಿ ಇವರು ನಮ್ಮ ಸಮುದಾಯದ ಹೆಸರಿನ ಮೇಲೆ ಸಂಪೂರ್ಣ ಈ ಸಮುದಾಯದ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ತದನಂತರ ಇವರು ಏನು ಈ ಒಂದು ಅನುದಾನಗಳನ್ನ ಬಿಡುಗಡೆ ಮಾಡ್ತಾರೆ, ಆ ಒಂದು ಅನುದಾನದ ಬಂದಂತಹ ಅನುದಾನನ ಸಂಪೂರ್ಣವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಎಲ್ಲ ಪ್ರಮುಖವಾಗಿ ಕಾಂಗ್ರೆಸ್ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಈ ಅನುದಾನ. ಮತ್ತು ಇವ್ರು ಯಾರಾದರೂ ಬೇರೆಯವ್ರಿಗೆ ಬಿಡುಗಡೆ ಕೊಟ್ಟರೂ ಸಹ ಸಹಾಯಧನ, ಗಂಗಾ ಕಲ್ಯಾಣ ಯೋಜನೆ 2.5 ಲಕ್ಷ ಬರುತ್ತೆ, ಒಂದೊಂದು ಕೊಳವೆ ಬಾವಿ ಕೊರೆಸ್ತಾರೆ. ಆ ಒಂದು 2.5 ಲಕ್ಷದ ತೊಗೊಂಡ್ರೆ ಅದರಲ್ಲಿ ಮತ್ತೆ ಇವ್ರು ಕಿಕ್ ಬ್ಯಾಕ್ ತೊಗೊಳ್ತಾರೆ. ಈ ರೀತಿ ಏನು ಹಿಂದುಳಿದ ವರ್ಗಗಳು ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳ್ಳಬೇಕು ಅಂತೇಳಿ ನಮ್ಮ ಸರ್ಕಾರಗಳು ಬಿಡುಗಡೆಗೊಂಡಂಥ ಅನುದಾನದಲ್ಲಿ ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡು ಇವರು ಕಾಂಗ್ರೆಸ್ ಕಾರ್ಯಕರ್ತರೇ 90% ಭಾಗ ಇರೋದು ಇದರಲ್ಲಿ. ನಮ್ಮ ಕೋಲಾರ, ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಜನಾಂಗದವರು ವಹ್ನಿಕುಲ ಕ್ಷತ್ರಿಯರು ಭಾಳ ಪ್ರಬಲರಾಗಿದ್ದೀರಿ. ಸಂಪೂರ್ಣವಾಗಿ ಈ ಒಂದು ಸಮುದಾಯದ ಹೆಸರಲ್ಲಿ ಬಿಡುಗಡೆ ಆದಂಥ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಮಾಜಿ MLC PR Ramesh ಆಗ ಮತ್ತು ಇದಕ್ಕೆ ಬೆಂಬಲವಾಗಿ ಅನುದಾನಗಳೆಲ್ಲ ಕೊಟ್ಟಿರೋದು ನಮ್ಮ ಮೊನ್ನೆ ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಏನಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲದಿಂದಲೇ ಈ ಅನುದಾನಗಳು ಬಂದಿದೆ. ನಮಗೆ ಈಗ ಸರ್ಕಾರದ ಮೇಲೆ ಈಗಾಗಲೇ 2 ವರ್ಷ ಆಗಿದೆ ನಾವು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಿ.
ಯಾವುದೇ ರೀತಿಯಾದಂತಹ ಇನ್ನೊಂದು ತನಿಖೆ ಆಗಲಿಲ್ಲ. ಸ್ಕ್ರೂಟ್ನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ SIT ಆಗಲಿ, ಲೋಕಾಯುಕ್ತ ಆಗಲಿ, ಇವು ಯಾವುಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ನೇರವಾಗಿ ನಾವು ಸರ್ಕಾರದ ಮೇಲೇ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇದರಲ್ಲಿ ಇರೋದ್ರಿಂದ ನಾವು ಜಾರಿ ನಿರ್ದೇಶನಾಲಯಕ್ಕೆ ಕೇಸ್ ಫೈಲ್ ಮಾಡಿದ್ದೀರಿ, ಕಂಪ್ಲೇಂಟ್ ಮಾಡಿದ್ದೀರಿ, ದಾಖಲೆಗಳನ್ನ ಕೊಟ್ಟಿದ್ದೀರಿ. ಇದೊಂದು ತನಿಖೆ ಆಗಬೇಕು. ನಮ್ಮ ಇತಿಹಾಸ ಪರಂಪರೆ ಉಳ್ಳಂತಹ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಈ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥ ಈ ವಹ್ನಿಕುಲ ಕ್ಷತ್ರಿಯ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಂಬಲವಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಭ್ರಷ್ಟಾಚಾರ ಏನಿದೆ ಇದು ಸಾಮಾನ್ಯವಾದಂಥ ಭ್ರಷ್ಟಾಚಾರ ಅಲ್ಲ. ಇತಿಹಾಸದಲ್ಲೇ ಯಾವ ಎಲ್ಲೂ ಸಹ ಇಲ್ಲದಂತಹ, ಈ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲದೆ ಇರತಕ್ಕಂಥ ನೂರಾರು ಕೋಟಿ ಅಲ್ಲ, ಇದು ಸಾವಿರಾರು ಕೋಟಿಗಳ ಒಂದು ಹಗರಣ ಇದು. ಇದು ಸೂಕ್ತವಾಗಿ ತನಿಖೆ ನಡೆಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.